Hi friends, welcome back to my channel Grow With Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ಮೇಲಿಂದ ಡೈಲಿ ರೊಟೀನ್ನ ನನ್ನ ಲಾಗಲ್ಲಿ ಹಾಕ್ಕೊಂಡು ಬರೋಣ, ಲಾಗ್ ಮಾಡೋಣ ಅಂತ ತಿಳ್ಕೊಂಡು ಅಂದ್ಕೊಂಡಿದ್ದೀನಿ. ಅದನ್ನು ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅದನ್ನು ಇನ್ಮೇಲಿಂದ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ, ಓಕೆನಾ? ತುಂಬ ಒಳ್ಳೆ ಪ್ಲೇಸು mysore ಲ್ಲಿ. ಇವಾಗ ನೀರು ತುಂಬ ಚೆನ್ನಾಗಿ ಬಂದಿದೆಯಲ್ಲ ಕೆ ಆರ್ ಎಸ್, ಅದು ಒಳ್ಳೆ ಪ್ಲೇಸ್ ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ ನನಗೆ ಕಮೆಂಟ್ಸ್ ಮಾಡಿ. ತುಂಬ ಒಳ್ಳೆ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ನನ್ನ ಜೊತೆ ಕೊನೆಯವರೆಗೂ ಇರಿ ಇವತ್ತು, ಓಕೆನಾ? ತುಂಬ ಸ್ಮಾಲ್ ವಿಡಿಯೋ ಮಾಡ್ಕೊಂಡಿದ್ದೀನಿ, ತುಂಬ ಲೆಂತಿ ವಿಡಿಯೋ ಏನು ಹಾಕ್ತಾಯಿಲ್ಲ. ತುಂಬ ಖುಷಿ ಆಗುತ್ತೆ ನಿಮಗೆ ನೋಡ್ತಾ ಇದ್ದರೆ, ಅಷ್ಟು ಚೆನ್ನಾಗಿದೆ. ಇವತ್ತೆಲ್ಲ ಏನೇನು ನಾನು ಅಡುಗೆ ಏನು ಮಾಡಿದೆ, ಅದನ್ನೇ ಅಲ್ಲಿಗೆ ತೊಗೊಂಡೋಗಿ ಎಂಜಾಯ್ ಮಾಡಿಕೊಂಡು ನೀರೆಲ್ಲ ಆಟ ಆಡ್ಕೊಂಡು ಬಂದ್ವಲ್ಲ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ಫಾಸ್ಟಾಗಿ ಸಡನ್ನಾಗಿ ಫಿಕ್ಸ್ ಮಾಡ್ಕೊಂಡ್ವಿ, ಎಲ್ಲಾದರೂ ಒಂದು ಪ್ಲೇಸ್ಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಅದನ್ನು ನಾನು ಕೊನೆಯಲ್ಲಿ ರಿವೀಲ್ ಮಾಡ್ತೀನಿ ಯಾವ ಪ್ಲೇಸು ಅಂತ ಅಂದ್ಬಿಟ್ಟು. ಅಷ್ಟೇ ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ಕೊನೆವರೆಗೂ ನನ್ನ ಜೊತೆ ಇದ್ದರೆ ನಿಮಗೆ ಯಾವ ಪ್ಲೇಸು ಅಂತ ಗೊತ್ತಾಗುತ್ತೆ. ತುಂಬ ಫಾಸ್ಟಾಗಿ ಅಡುಗೆ ಮಾಡ್ಕೋತಾ ಇರೋದ್ರಿಂದ ನಾನು ರೆಸಿಪಿ ಶೇರ್ ಮಾಡ್ಕೋತಾ ಇಲ್ಲ. ಇದು ಹಳೆಯದು ರೆಸಿಪಿ ನನ್ನ ಹಾಕಿದ್ದೆ ಹಳೆಯದು ನನ್ನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ಹೊರಗಡೆ ಹೋದಾಗ ಚಳಿ ಚಳೀಲಿ ಮಳೆಯಲ್ಲಿ ಸಣ್ಣ ಮಳೆ ಹನಿ ಆಗ್ತಾಯಿತ್ತು. ಅಲ್ಲೆಲ್ಲ ಹೋದಾಗ ನಾನ್ ವೆಜ್ ಇಷ್ಟ ಆಗುತ್ತೆ ಹೊರಗಡೆ ತಿನ್ನೋಕ್ಕೆ. ಹಾಗಾಗಿ ಎರಡು ಥರ ರೆಸಿಪಿ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಒಂದು ರೆಡ್ ಚಿಕನ್ ಅಂತ ಅಂದ್ಬಿಟ್ಟು ನನ್ನ ಓನ್ ರೆಸಿಪಿ ಇದು.
ಮೋಸ್ಟ್ಲಿ ನಾ.
ಇದು ತುಂಬ ಸಲ ನಾನು ಶೇರ್ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿಯಾಗಿ ಮಾಡೋಂಥದ್ದು. ಇನ್ನೊಂದು ಗ್ರೀನ್ ಚಾಪ್ಸು ಗೊತ್ತಲ್ಲ ಎಲ್ರಿಗೂ, ಮಾಮೂಲಿ ಚಾಪ್ಸ್ ಮಾಡೋಂಥದ್ದು. ಅದನ್ನು ಎರಡು ಎರಡು ಥರ ಗ್ರೇವಿ ಮಾಡಿಕೊಂಡು ಚಪಾತಿ ಮಾಡಿಕೊಂಡು ಕುಷ್ಕ ರೈಸ್ ಮಾಡಿಕೊಂಡು ತೊಗೊಂಡೋಗಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಅದರಲ್ಲಿ ಸಣ್ಣ ಮಳೆ ಹನಿ ಸ್ಟಾರ್ಟ್ ಆಗೋಯ್ತು. ಮಳೆಯಲ್ಲಿ ಹೇಗೆ ಹೋಗೋದು ಅಂತ ಎಲ್ಲ ನೋಡ್ತಿದ್ವಿ. ಹಾಗಾಗಿ ಸ್ವಲ್ಪ ನಮ್ಮ ಗಾರ್ಡನ್ ನಿಮಗೆ ತೋರಿಸ್ತಾ ಇದ್ದೀನಿ, ಮಳೆಯಲ್ಲಿ ಯಾವ ರೀತಿ ಇದೆ ಅಂತ ನೋಡಿ. ತುಂಬ ಇಷ್ಟ ಆಗುತ್ತೆ ಒಂಥರ ಈ ಸೀಸನು. ಒಂಥರ ಮಳೆ ಹನಿ ಸಣ್ಣಗೆ ಬೀಳ್ತಾ ಇರುತ್ತೆ, ಚಳಿ ಚಳಿ ಇರುತ್ತೆ, ಎಲ್ಲ ಕಡೆ ನೀರು ತುಂಬಿ ಬಂದಿದೆ. ಎಲ್ಲಿ ಒಳ್ಳೆ ಸೇಫೆಸ್ಟ್ ಪ್ಲೇಸ್ ಇರುತ್ತಲ್ಲ ಅಲ್ಲಿ ಮಾತ್ರ ಆಟ ಆಡ್ಕೋಬೇಕು, ಎಲ್ಲ ಕಡೆನೂ ಆಟ ಆಡೋಕ್ಕೆ ಹೋಗಬಾರ್ದು. ಅದನ್ನು ನಾನು ನಿಮ್ಮ ಜೊತೆ ಅದನ್ನು ನಿಮ್ಗೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಏನು ಮಾಡ್ತಾಯಿದ್ದೀನಿ ನೋಡಿ, ಇದು ಚಿಕನ್ನು, ಇದು ಗ್ರೇ ಇದು ಚಿಕನ್ ಚಾಪ್ಸ್ಗೆ ಅಂತ ಮಾಡ್ತಾಯಿದ್ದೀನಿ, ಗ್ರೀನ್ ಚಾಪ್ಸ್ಗೆ ಅಂತ ಅಂದ್ಬಿಟ್ಟು ಫ್ರೈ ಮಾಡಿಕೊಂಡು ನೀರೆಲ್ಲ ಸುಂಟ್ಕೊಂಡ್ಮೇಲೆ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀರೆಲ್ಲ ಡ್ರೈ ಆಗಬೇಕು, ಆವಾಗ ಅದು ಏನೇ ನಾವು ಮಸಾಲೆ ಹಾಕಿ ಮಾಡಿದ್ರೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವುದೇ ರೆಸಿಪಿ ಮಾಡಿದ್ರೂ ನೀರು ಹಸಿ ಹಸಿ ಇರೋವಾಗಲೇ ಏನೂ ಹಾಕಬಾರ್ದು. ತುಂಬ ಚೆನ್ನಾಗಿ ಫ್ರೈ ಮಾಡಿ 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 ನೀರೆಲ್ಲ ಡ್ರೈ ಆಗಬೇಕು. ಅದರಲ್ಲಿರೋ ನೀರೆಲ್ಲ ಅಂಶ ಎಲ್ಲ ಡ್ರೈ ಆದಮೇಲೆ ಆಯಿಲ್ ಬಿಟ್ಕೊಳ್ಳುತ್ತೆ. ಆ ಆಯಿಲ್ ಹಾಕಿದ್ಮೇಲೆ ಬಿಟ್ಕೊಂಡ್ಮೇಲೆ ನಾವು ಮಸಾಲ ಹಾಕಿದ್ರೆ ಯಾವುದೇ ನೀವು ಹೇಗೆ ಮಾಡಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಕಡೆ ಗ್ರೀನ್ ಚಾಪ್ಸ್ಗೆ ಅಂತ ಅಂದ್ಬಿಟ್ಟು ರುಬ್ಕೋತಾ ಇದ್ದೆ ಮಿಕ್ಸಿಗೆ ಹಾಕ್ಕೊಂಡು ಮಸಾಲ ಎಲ್ಲನೂ.
ತುಂಬ ಫಾಸ್ಟಾಗಿ ಅಡ್ಗೆ ಅಡುಗೆ ಮಾಡಿಕೊಂಡೆ. ಎಷ್ಟು ಫಾಸ್ಟಾಗಿ ಅಂತಂದರೆ ಅರ್ಧ ಗಂಟೇಲಿ ಎರಡು ಥರ ಗ್ರೇವಿನೂ ಮಾಡಿಬಿಟ್ಟೆ, ಈ ಕಡೆ ಒಂದು ಈ ಕಡೆ ಒಂದು ಇಟ್ಕೊಂಡು. ಆಮೇಲೆ ಚಪಾತಿ ಮಾಡಿದ್ರೆ ಸ್ವಲ್ಪ ಟೈಮ್ ತಗೋತು. ಫಾಸ್ಟಾಗಿ ನಾನು ನಾನು ಇದ್ಕಿದಂಗೆ ಅಂದ್ಕೊಂಡಿರೋದ್ರಿಂದ ಒಳ್ಳೆ ಫಾಸ್ಟಾಗಿ ಆಗೋಂಥ ರೆಸಿಪಿ ಯಾವುದಿದೆ ಅಂತ ತಗೊಂಡು ಇವೆರಡು ಗ್ರೇವಿ ಮಾಡ್ಕೊಂಡು ತೊಗೊಂಡೋದೆ. ಒಳ್ಳೆ ಮೈಸೂರಂತೂ ಇವಾಗ ತುಂಬ ಇಷ್ಟ ಆಗುತ್ತೆ. ಎಂಥ ಗ್ರೀನರಿ ಇದೆ ಅಂತಂದರೆ ನೀವು ಮೈಸೂರಿಗೆ ಬಂದರೆ ಈ ಪ್ಲೇಸಿಗೆ ಹೋಗಲೇಬೇಕು, ಅಷ್ಟು ಚೆನ್ನಾಗಿದೆ. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಪ್ಲೇಸು ಅಂತ ನಿಮ್ಗೆ ಹೇಳ್ತೀನಿ. ನೋಡಿ, ಫೈನಲಿ ಇದು ರೆಡ್ ಗ್ರೇವಿ, ಇನ್ನೊಂದು ಗ್ರೀನ್ ಚಾಪ್ಸು ಆಗ್ತಾಯಿದೆ. ಫೈನಲಿ ಈ ಥರ ಕಾಣಿಸುತ್ತೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ಖುಷಿ ಆಯಿತು ಅಲ್ಲಿ ಹೋಗಿ ತಿಂದಿದ್ದು ನಾವೆಲ್ಲ. ಈ ರೀತಿ ಬರುತ್ತೆ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕಬೇಕು ಮೇಯ್ನು, ಅದೇ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ ರೆಡ್ ಚಿಕನ್ಗೆ. ನೋಡಿ ನೀರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಯಾವುದು ಅಂತ ಪ್ಲೇಸ್ ಹೇಳ್ತೀನಿ, ಮೀನಾಕ್ಷಿಪುರ ಅಂತ ಅಂದ್ಬಿಟ್ಟು K R S back water. ತುಂಬ ಚೆನ್ನಾಗಿ ನೀರು, ಮಳೆ ಬಂದು ನೀರು ತುಂಬ ಚೆನ್ನಾಗಿ ಬಂದಿರೋದ್ರಿಂದ ನದಿಗೆ ಬ್ಯಾಕ್ ವಾಟರು ಇದು ತುಂಬ ಹಿಂದೆ ಇತ್ತು ನದಿ ಆ್ಯಕ್ಚುಲಿ. ಇದು ಇವಾಗ ಊರಿಗೆ ತನಕನೂ ಬಂದ್ಬಿಟ್ಟಿದೆ ನೀರು. ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಇದು ಆಳ ಇಲ್ಲ, ಏನೂ ಇಲ್ಲ, ಫ್ಲ್ಯಾಟ್ ಏರಿಯಾ. ಇದು ತುದಿನಲ್ಲಿ ಕುತ್ಕೊಂಡು ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ ಜಾಗ, ಮಕ್ಕಳನ್ನು ಕೂಡ ಆಟ ಆಡ್ಕೋಬೋದು. ಸೇಫೆಸ್ಟ್ ಪ್ಲೇಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳಗೆ ತನಕ ಹೋಗೋದು ಬೇಕಾಗಿಲ್ಲ. ನೋಡಿ ಎಷ್ಟು ಫಾಸ್ಟಾಗಿ, ಎಷ್ಟು ಸಮುದ್ರಕ್ಕೆ ಹೋಗಿರೋ ಥರ ಫೀಲಿಂಗು ನಮಗೆ ಗೊತ್ತಾ, ಆ ಥರ ಅಲೆ ಬರ್ತಾಯಿತ್ತು. ಯಾವ ಥರ ವೇವ್ ಬರ್ತಾಯಿತ್ತು ಅಂದರೆ ಆ ಸೌಂಡ್ಗೆ ಎಲ್ಲೋ ನಾವು ಸಮುದ್ರಕ್ಕೆ ಹೋಗಿದ್ದೀವೇನೋ ಆಟ ಆಡೋಕ್ಕೆ ಅನ್ನೋ ಥರ ಬರ್ತಾಯಿತ್ತು. ಅಷ್ಟು ಫೋರ್ಸ್ ಬರ್ತಾಯಿತ್ತು, ನಮ್ಮನ್ನೇ ತಳ್ಳೋ ಥರ ಬರ್ತಾಯಿತ್ತು. ಅಷ್ಟು ನೀರು ಬಂದಿದೆ ಇವಾಗ. ಒಳ್ಳೆ ಜ ಇಲ್ಲಿವರೆಗೂ ನೀರು ಬಂದ್ಬಿಟ್ಟಿದೆ. ಮುಂಚೆ ನಾವು ಈಗ ಒಂದು ಫಿಫ್ಟಿ ಡೇಸ್ ಬ್ಯಾಕ್ ಹೋಗಿದ್ದಾಗ ಹಿಂದೆ ಒಂದು ಟೂ ಕಿಲೋಮೀಟರ್ಸ್ ಹಿಂದೆ ತನಕ ಇತ್ತು ನೀರು. ಆವಾಗಲೂ ಚೆನ್ನಾಗಿತ್ತು ಆಟ ಆಡೋಕ್ಕೆ, ತುದಿನಲ್ಲಿ ಆಟ ಆಡೋಕ್ಕೆ. ಆಳ ಇರಲ್ಲ, ಫ್ಲ್ಯಾಟ್ ಏರಿಯಾ, ಹಳ್ಳದ ಹಳ್ಳಗಳು ಎಲ್ಲ ಏನೂ ಇಲ್ಲ, ಚೆನ್ನಾಗಿದೆ ಆಟ ಆಡೋಕ್ಕೆ ಅದು. ಇವಾಗ ನೋಡಿದ್ರೆ ಟೂ ಕಿಲೋಮೀಟರ್ಸ್ ಈಗ ಒಳಗೆ ತನಕ ಬಂದ್ಬಿಟ್ಟಿದೆ ನೀರು, ಅಷ್ಟು ಜಾಸ್ತಿ ಬಂದಿದೆ ನೀರು. ಗೊತ್ತಾಗ್ತಾ ಇದೆ ಅನಿಸುತ್ತೆ, ಮಳೆ ನೀರು, ಕೆಂಪು ನೀರು, ಹೊಸ ನೀರು ಬಂದಿದೆ. ಆಟ ಆಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಸ್ವಲ್ಪ ಆಟ ಆಡಿಕೊಂಡು ಊಟ ಮಾಡ್ಕೊಂಡು, ಊಟ ಮಾಡಿದ್ದೆ ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬರೀ ಊಟ ಎಲ್ಲ ಮಾಡ್ಕೊಂಡು ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಎಲ್ಲರನ್ನ ಅಲ್ಲಿ ಕರ್ಕೊಂಡೋಗಿದ್ವಿ. ಪ್ಲೇಸ್ ಅವ್ರಿಗೂ ತೋರಿಸ್ದಂಗೆ ಆಗುತ್ತೆ. ಊಟ ಏನು ಮನೇಲಿ ಅಡುಗೆ ಮಾಡಿಕೊಡೋದು ಅವ್ರಿಗೆ ಅಂತ ಅಂದ್ಬಿಟ್ಟು ಸಡನ್ ಫಿಕ್ಸ್ ಆಗಿದ್ದು ಈ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಅಲ್ಲಿ ಹೊರಗಡೆ ಕರ್ಕೊಂಡೋದ್ರೆ ಅವ್ರಿಗೂ ಒಂದೇನೋ ಒಂದು ಪ್ಲೇಸ್ ತೋರಿಸ್ದಂಗೂ ಆಗುತ್ತೆ. ಮತ್ತು ಅಲ್ಲೇ ಊಟ ಮಾಡ್ಕೊಂಡು ಬಂದರೆ ಮನೇಲಿ ತಿನ್ನೋದ್ಕಿಂತ ಡಬಲ್ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ.